ಮಾರ್ಚ್ ಒಂದರಂದು ಶನಿವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಚಿಕ್ಕಮಗಳೂರು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಪ್ರೇರಣಾದಾಯಿ ಚಿಂತಕರಾದ ಬ್ರಹ್ಮಕುಮಾರಿ ಶಿವಾನಿ ಅವರ ಉಪನ್ಯಾಸ ಕಾರ್ಯಕ್ರಮ ಸ್ವಾಸ್ಥ್ಯ ಸಾಮರಸ್ಯ ಹಾಗೂ ಸಂತೋಷ ಜೀವನದ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಬ್ರಹ್ಮಕುಮಾರಿಸ್ ಭಾಗ್ಯಕ್ಕ ಅವರು ತಿಳಿಸಿದರು ಈಶ್ವರ ವಿಶ್ವವಿದ್ಯಾಲಯದಿಂದ ಒಂದು ಅದ್ಭುತವಾದ ಮತ್ತು ಬೃಹತ್ ಕಾರ್ಯಕ್ರಮ ರಾಜಯೋಗಿನಿ ಬ್ರಹ್ಮಕುಮಾರಿ ಶಿವಾನಿ ದೀದಿಜಿಯವರ ಆಗಮನ ನಮ್ಮ ಜಿಲ್ಲೆಗೆ ಪ್ರಥಮ ಬಾರಿಗೆ ಶ್ ಅವರು ನಾಳೆ ಸಂಜೆ ಶುಕ್ರವಾರ ಸಂಜೆ ಆಗಮಿಸ್ತಾರೆ ನಮ್ಮ ಜಿಲ್ಲೆಯ ಒಂದು ಕೇಂದ್ರವಾದಂತಹ ಕುರುವಂಗಿ ರಸ್ತೆಯಲ್ಲಿರೋ ಆನಂದ ಸರೋವರ ಬೆಳೆಕಲ್ಲಿಗೆ ಆಗಮಿಸಿ ರಾತ್ರಿ ಅಲ್ಲಿ ವಾಸ್ತವ್ಯ ಇತ್ತು ಬೆಳಗ್ಗೆ ಏಳು ಗಂಟೆಯಿಂದ ಎಂಟು ಗಂಟೆ ಪ್ರತಿನಿತ್ಯ ಯಾರು ಈ ರಾಜಯೋಗದ ಅಭ್ಯಾಸ ಮಾಡ್ತಾರೆ ಅವರಿಗೆ ವಿಶೇಷ ತರಗತಿ ಇರುತ್ತೆ ಆನಂತರ ಒಂಬತ್ತು ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭ ಆಗುತ್ತೆ ಒಂಬತ್ತು ಮುಕ್ಕಾಲಿಗೆ ಸಮಯಕ್ಕೆ ಸರಿಯಾಗಿ ಜ್ಯೋತಿಯನ್ನು ಬೆಳಗಿಸಿ ಎಲ್ಲ ಅತಿಥಿಗಳು ಮಠಾಧೀಶ್ವರರು ಸಾರ್ವಜನಿಕರು ಸರ್ವ ವರ್ಗದವರು ಕೂಡ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ವೇದಿಕೆಯಲ್ಲಿ ಜ್ಯೋತಿಯನ್ನು ಬೆಳಗಿಸಿ ಕಾರ್ಯಕ್ರಮದ ಶುಭಾರಂಭವನ್ನು ಮಾಡ್ತಾರೆ ಈ ಕಾರ್ಯಕ್ರಮದ ಒಂದು ಧ್ಯೇಯ ಏನಂತ ಹೇಳಿದ್ರೆ ನಮ್ಮ ಸ್ವಾಸ್ಥ್ಯ ಸಾಮರಸ್ಯ ಮತ್ತು ಸಂತೋಷದ ಒಂದು ಜಾಗೃತಿಯ ಕಾರ್ಯಕ್ರಮ ಈ ವಿಷಯನ ಕುರಿತು ಅವರು ಎಲ್ರಿಗೂ ಪ್ರೇರಣಾದಾಯಕವಾದಂತಹ ಸ್ಫೂರ್ತಿದಾಯಕವಾದ ಸಂದೇಶವನ್ನು ಕೊಡ್ತಾರೆ ಹನ್ನೆರಡುವರೆವರೆಗೂ ಈ ಕಾರ್ಯಕ್ರಮ ನಡೆಯುತ್ತೆ ಸಮಯಕ್ಕೆ ಸರಿಯಾಗಿ ಮುಕ್ತಾಯ ಆಗುತ್ತೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಜನ ಭಾಗವಹಿಸಿ ಸಹೋದರಿಯವರ ಒಂದು ದರ್ಶನ ಮತ್ತು ಅವರ ವಿಶೇಷ ಸಂದೇಶದಿಂದ ತಮ್ಮ ಎಲ್ಲ ಸಮಸ್ಯೆಗಳಿಗೂ ಸಮಾಧಾನವನ್ನು ಕಂಡುಕೊಳ್ಬೇಕು ಪರಿವಾರದಲ್ಲಿ ಸುಖ ಶಾಂತಿಯಿಂದ ಇರುವಂತಹ ಒಂದು ಸೂತ್ರಗಳನ್ನು ತಮಗೆ ಅವರು ಹೇಳಿಕೊಡ್ತಾರೆ ಅದನ್ನು ತಾವೆಲ್ಲರೂ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲ ಧರ್ಮ ಎಲ್ಲರಿಗೂ ಕೂಡ ಇದಕ್ಕೆ ವಿಶೇಷ ಅವಕಾಶ ಇದೆ ಸಂಸ್ಥೆಯ ಐವತ್ತನೇ ವರ್ಷದ ಸ್ವರ್ಣ ಮಹೋತ್ಸವದ ಈ ಸುಸಂದರ್ಭದ ಒಂದು ವಿಶೇಷವಾದಂತಹ ಒಂದು ಗಿಫ್ಟ್ ಇದು ನಮ್ಮ ಜಿಲ್ಲೆಗೆ ಆ ಗಿಫ್ಟನ್ನು ಎಲ್ಲರೂ ಚೆನ್ನಾಗಿ ಸದುಪಯೋಗ ಮಾಡ್ಕೋಬೇಕಂತ ಎಲ್ಲರಲ್ಲಿ ಸವಿನಯವಾಗಿ ವಿನಂತಿಸ್ಕೊಳ್ತೇನೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಮಾರ್ಚ್ ಎರಡು ಮೂರು ಹಾಗೂ ನಾಲ್ಕರಂದು ಬ್ರಹ್ಮಕುಮಾರೀಸ್ ಜ್ಞಾನಪ್ರಕಾಶ ಭವನದಲ್ಲಿ ಮೂರು ದಿನಗಳ ಕಾಲ ಉಚಿತ ರಾಜಯೋಗ ಶಿಬಿರ ನಡೆಯಲಿದೆ ಎಂದರು ಸುದ್ದಿಗೋಷ್ಠಿಯಲ್ಲಿ ನಂದಕುಮಾರ್ ಮಹಾಲಕ್ಷ್ಮಿ ಉಪಸ್ಥಿತರಿದ್ದರು